ನಮಸ್ಕಾರ ಆತ್ಮೀಗಿರ ನ್ಯೂಸ್ ಡೈರಿಗೆ ಸ್ವಾಗತ ಕನ್ನಡ ಸಿನಿಮಾ ರಂಗದಲ್ಲಿ ಟಾಪ್ ಹೀರೋಯಿನ್ಗಳಾಗಿ ಮೆರೆದ ಒಂದಿಷ್ಟು ನಟಿಯರ ಬದುಕನ್ನು ನೋಡ್ತಾ ಹೋದ್ರೆ ನಿಜಕ್ಕೂ ಅಚ್ಚುರಿಯಾಗುತ್ತೆ ಇವರ ಬದುಕಲ್ಲಿ ಹೀಗೆಲ್ಲ ಆಗಿದೆಯಾ ಅನ್ನೋ ನೋವು ಕಾಡೋದಕ್ಕೆ ಶುರುವಾಗುತ್ತೆ ನಮ್ಮ ಮುಂದೆ ನಗ್ತಾ ನಟನೆ ಮಾಡೋ ಈ ನಟಿಯರ ಬದುಕಲ್ಲಿ ಇಂಥ ಕರಾಳ ಕತೆ ಇದೆಯಾ ಅನ್ನೋ ಪ್ರಶ್ನೆ ಮೂಡುತ್ತೆ ಅವರಲ್ಲಿ ಹಲವರಿದ್ದಾರೆ ಮೊನ್ನೆ ಮೊನ್ನೆಯಷ್ಟೇ ನಿಧನರಾದ ನಟಿ ಅಪರ್ಣ ಬಗ್ಗೆ ನಿಮಗೆ ಒಂದಿಷ್ಟು ಮಾಹಿತಿಯನ್ನು ಈಗಾಗಲೇ ಕೊಟ್ಟಿದ್ವಿ ಅಪರ್ಣ ಅವರ ಅಮೆರಿಕ ಗಂಡ ಏನೆಲ್ಲ ಹಿಂಸೆ ಕೊಟ್ಟಿದ್ದ ಅನ್ನೋದನ್ನು ಹೇಳಿದ್ವಿ ಈಗ ಹಿರಿಯ ನಟಿ ಸುಧಾರಾಣಿ ಬದುಕಲ್ಲಿ ನಡೆದ ಘನಘೋರ ಘಟನೆ ಬಗ್ಗೆ ಹೇಳ್ತಾ ಹೋಗ್ತೀವಿ ಕನ್ನಡ ಸಿನಿಮಾ ರಂಗದಲ್ಲಿ ಟಾಪ್ ನಟಿಯಾಗಿ ಮೆರೆದಾಡಿದ ನಟಿ ಸುಧಾರಾಣಿ ಅನುಭವಿಸಿದ್ದು ಮಾತ್ರ ಅಕ್ಷರಶಃ ನರಕ ಗಂಡ ಅನ್ಸ್ಕೊಂಡವನು ಒಂದೇ ಒಂದು ದಿನವೂ ಪತ್ನಿ ಜೊತೆ ಖುಷಿ ಖುಷಿಯಾಗಿ ಸಂಸಾರ ನಡೆಸಿಲ್ಲ ಹೆಂಡತಿಯನ್ನು ಕೊಲ್ಲೋದಕ್ಕೆ ಪ್ಲಾನ್ ರೆಡಿ ಮಾಡಿಕೊಂಡಿದ್ದ ಹಾಗಾದರೆ ನಟಿ ಸುಧಾರಾಣಿಯ ಅಮೇರಿಕಾ ಗಂಡ ಯಾರು ಇದೆಲ್ಲವನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ ನಮ್ಮ ಚಾನಲನ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ಆತ್ಮೀಗೆರೆ ಒಂದು ಕಾಲದಲ್ಲಿ ಕನ್ನಡ ಸಿನಿಮಾ ರಂಗವನ್ನು ಆಳಿದ್ದ ಖ್ಯಾತ ನಟಿ ಸುಧಾ ರಾಣಿ ಇದೀಗ ಕಿರುತೆರೆ ಮೂಲಕ ಮತ್ತೆ ಜನರಿಗೆ ಹತ್ತಿರವಾಗಿದ್ದಾರೆ ಶ್ರೀರಸ್ತು ಶುಭಮಸ್ತು ಸೀರಿಯಲ್ನಲ್ಲಿ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಳ್ಳುವ ಮೂಲಕ ಅಭಿಮಾನಿಗಳಿಗೆ ಮನರಂಜನೆ ನೀಡ್ತಿದ್ದಾರೆ ಕನ್ನಡದ ಮೇರು ನಟಿಯಾಗಿ ಮನೆ ಮಾತಾಗಿರೋ ಸುಧಾರಾಣಿ ಬಗ್ಗೆ ಬಹುತೇಕರಿಗೆ ಗೊತ್ತಿರದ ಒಂದಿಷ್ಟು ಕುತೂಹಲಕಾರಿ ವಿಷಯ ಇದೆ ಕುತೂಹಲಕಾರಿ ಅನ್ನೋದಕ್ಕಿಂತ ದುರಂತ ಕಥೆ ಅಂದರೆ ಸರಿಯಾಗಿ ಸೂಟ್ ಆಗಬಹುದು ಆತ್ಮೀಯರೇ ನಟಿ ಸುಧಾರಾಣಿ ತುಂಬನೇ ಸಂಪ್ರದಾಯಸ್ಥ ಕುಟುಂಬದಲ್ಲಿ ಹುಟ್ಟಿ ಬಂದವರು ಹೀಗಾಗಿಯೇ ಅವರ ಅಮ್ಮ ಮೊದಲೇ ಹೇಳ್ಬಿಟ್ಟಿದ್ರು ನೀನು ಸಿನಿಮಾ ಗಿನಿಮಾ ಅಂತ ಮಾಡೋದೆಲ್ಲ ಇಪ್ಪತ್ತರಿಂದ ಇಪ್ಪತ್ತೆರಡು ವರ್ಷದ ವಯಸ್ಸಿನವರಿಗೆ ಮಾತ್ರ ಆಮೇಲೆ ಸಿನಿಮಾ ಬೇಡ ಅಂತ ಲೈಫಲ್ಲಿ ಅಲ್ಲಿ ಸೆಟ್ಲ್ ಆಗ್ಬೇಕು ಮದುವೆ ಮಾಡಿಕೊಂಡು ನಿನ್ನ ಜೀವನ ರೂಪಿಸ್ಕೊಳ್ಬೇಕು ಅಂತಿದ್ರು ಹೀಗಾಗಿಯೇ ತುಂಬಾನೇ ಚಿಕ್ಕ ವಯಸ್ಸಲ್ಲೇ ಹಸೆಮೆ ಏರಿದವರು ನಟಿ ಸುಧಾರಾಣಿ ರಾಣಿ ನಟಿ ಸುಧಾರಾಣಿಯನ್ನ ಅಮೇರಿಕಾದಲ್ಲಿರೋ ಹುಡುಗನಿಗೆ ಕೊಟ್ಟು ಮದುವೆ ಮಾಡ್ತಾರೆ ಮಗಳು ಇನ್ನು ಮೇಲೆ ಸುಖವಾಗಿರ್ತಾಳೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು ಸುಧಾರಾಣಿ ಗಂಡನ ಜೊತೆ ಗೊತ್ತಿಲ್ಲದ ದೇಶಕ್ಕೆ ಹೋದಾಗ ಅಲ್ಲಿ ಹೊಂದ್ಕೊಳ್ಳೋದು ತುಂಬಾನೇ ಕಷ್ಟ ಆಯ್ತು ಯಾಕಂದ್ರೆ ಎಲ್ಲಿದ್ದಾಗ ತುಂಬಾ ಪ್ರೊಟೆಕ್ಟಿವ್ ಆಗಿದ್ರು ಚಿಕ್ಕವಳು ಅಂತ ಎಲ್ಲಿಗೂ ಕಳಿಸ್ತಿರ್ಲಿಲ್ಲ ಬೇರೆಯವರ ಜೊತೆ ವ್ಯವಹಾರ ಮಾಡೋದು ಹೇಗೆ ಬ್ಯಾಂಕ್ ವ್ಯವಹಾರ ಅಂತೂ ಮೊದಲೇ ಗೊತ್ತಿರಲಿಲ್ಲ ಏನಿದ್ರು ಮನೆ ಶೂಟಿಂಗ್ ಇವೆರಡೆ ಇವರ ಜೀವನ ಆಗಿತ್ತು ಆದ್ರೆ ಅಮೇರಿಕಾದಲ್ಲಿ ಎಲ್ಲ ಕೆಲಸವನ್ನ ಇವರೇ ಮಾಡಿಕೊಳ್ಬೇಕು ಆರಂಭದಲ್ಲಿ ತುಂಬಾ ಕಷ್ಟಪಡ್ತಾರೆ ಆಮೇಲೆ ಬೇಗ ಬೇಗ ಎಲ್ಲವನ್ನ ಕಲ್ತ್ಕೊಳ್ತಾರೆ ಇದೊಂಥರ ಸುಧಾರಾಣಿ ಬದುಕಲ್ಲಿ ಬಹಳ ದೊಡ್ಡ ಬದಲಾವಣೆ ಯಾರೂ ಇಲ್ಲದೆಯೂ ಒಬ್ಬಂಟಿಯಾಗಿ ಬದುಕಬಲ್ಲೆ ಅನ್ನೋ ಮನಸ್ಥೈರ್ಯ ತುಂಬಿತ್ತು ಆತ್ಮೀಯರೇ ದೂರದ ಬೆಟ್ಟ ನೋಡೋದಕ್ಕಷ್ಟೇ ಸುಂದರ ಅಂತಾರಲ್ಲ ಈ ಮಾತು ನೂರಕ್ಕೆ ನೂರು ಸತ್ಯ ಅಮೆರಿಕ ಅಳಿಯ ಅಂತ ಮದುವೆ ಮಾಡಿಕೊಟ್ಟ ಸುಧಾರಾಣಿ ಹೆತ್ತವರಿಗೆ ಆರೇ ತಿಂಗಳಲ್ಲಿ ಅಳಿಯನ ಅಸಲಿ ಮುಖ ಗೊತ್ತಾಗಿತ್ತು ಇವನೊಬ್ಬ ಪರಮ ಪಾಪಿ ಅನ್ನೋದನ್ನ ಅರ್ಥ ಮಾಡ್ಕೊಂಡಿದ್ರು ಆದ್ರೆ ಮಗಳನ್ನ ಅಷ್ಟು ಸುಲಭವಾಗಿ ಕರ್ಕೊಂಡು ಬರೋದಕ್ಕೆ ಸಾಧ್ಯ ಇರಲಿಲ್ಲ ಸುಧಾರಾಣಿ ನಿತ್ಯವೂ ಚಿತ್ರ ಹಿಂಸೆ ಅನುಭವಿಸ್ತಿದ್ರು ಕುಂತಲ್ಲಿ ನಿಂತಲ್ಲಿಯೂ ಗಂಡ ಅನ್ಸ್ಕೊಂಡವನು ನರಕ ತೋರಿಸ್ತಿದ್ದ ಒಂದು ಹೊತ್ತು ಊಟಕ್ಕೂ ಪರದಾಡೋ ಪರಿಸ್ಥಿತಿಗೆ ಬರ್ತಾರೆ ಆದರೂ ಎಲ್ಲವನ್ನ ಸಹಿಸಿಕೊಳ್ತಾರೆ ಒಂದೇ ಸಲ ಎಲ್ಲವನ್ನ ಬಿಟ್ಟು ಬಿಡಬಾರ್ದು ಮುಂದೆ ಹೊಂದಾಣಿಕೆ ಆಗಬಹುದು ಅನ್ನೋ ಆಸೆ ಕಣ್ಗಳಲ್ಲೇ ಕಾಯ್ತಾ ಇದ್ರು ನಟಿ ಸುಧಾರಾಣಿ ಇವರ ಫ್ಯಾಮಿಲಿ ಕೂಡ ಮಧ್ಯಸ್ಥಿಕೆ ವಹಿಸಿ ಮಗಳ ಸಂಸಾರ ಸರಿ ಮಾಡೋ ಪ್ರಯತ್ನ ಮಾಡಿದ್ರು ಆದರೆ ಅದ್ಯಾವುದು ಸಾಧ್ಯ ಆಗೋದೇ ಇಲ್ಲ ಸುಧಾರಾಣಿಯನ್ನ ಕೊಲ್ಲೋದಕ್ಕೆ ಸ್ಲೋ ಪಾಯಿಸನ್ ಸಹ ಕೊಡೋ ಪ್ಲಾನ್ ಮಾಡಿದ್ನಂತೆ ಆತ್ಮೀಯರೇ ನತಿ ಸುಧಾರಾಣಿ ಈತನ ಜೊತೆ ಬದುಕಿದ್ರೆ ಸತ್ತೇ ಹೋಗ್ತಾ ಇದ್ರೇನೋ ಕೊನೆಗೆ ಪಾರ್ವತಮ್ಮ ಅವರ ಸಹಾಯದಿಂದ ಹೇಗೋ ಅಮೇರಿಕಾದಿಂದ ಬದುಕಿ ಬರ್ತಾರೆ ಆತನಿಂದ ಡಿವೋರ್ಸ್ ಪಡೆದ ಮೇಲೆ ಭಯ ಕಾಣೋದಕ್ಕೆ ಶುರುವಾಯಿತು ನನಗಿನ್ನೂ ಚಿಕ್ಕ ವಯಸ್ಸು ಇಷ್ಟು ಬೇಗ ಡಿವೋರ್ಸ್ ಅಂದಾಗ ಆತಂಕ ಶುರುವಾಯಿತು ಸಿನಿಮಾ ರಂಗದಲ್ಲಿ ದೊಡ್ಡ ಹೆಸರಿರುವಾಗಲೇ ಮದುವೆ ಮಾಡಿಕೊಂಡು ಅಮೇರಿಕಾಗೆ ಹೋಗಿದ್ರು ಇತ್ತ ವಿದ್ಯಾಭ್ಯಾಸವು ಕಂಪ್ಲೀಟ್ ಆಗಿರಲಿಲ್ಲ ಮುಂದೆ ನನ್ನ ಜೀವನ ಹೇಗಪ್ಪ ಅಂದ್ಕೊಂಡಿದ್ದಾಗ ನಂಬಿದ್ದ ದೇವರು ಕೈ ಬಿಡಲಿಲ್ಲ ಮತ್ತೆ ಹೀರೋಯಿನ್ ಆಗಿಯೇ ಬಣ್ಣದ ಲೋಕಕ್ಕೆ ಕಾಲಿಟ್ರು ಹತ್ತಾರು ಸೂಪರ್ ಹಿಟ್ ಸಿನಿಮಾ ಕೊಟ್ರು ಬಳಿಕ ಮತ್ತೊಂದು ಮದುವೆಯಾಗಿ ನೆಮ್ಮದಿಯ ಬದುಕು ಕಟ್ಕೊಂಡಿದ್ದಾರೆ ಇವತ್ತು ದೇವರಂತ ಗಂಡ ಸಿಕ್ಕಿದ್ದಾರೆ ಮುದ್ದಾದ ಮಗಳು ಇದ್ದಾರೆ ಕಿರುತೆರೆಯಲ್ಲಿ ಸಿಕ್ಕಾಪುಟ್ಟಿ ಫೇಮಸ್ ಆಗಿದ್ದಾರೆ ಇನ್ನೇನು ಬೇಕಲ್ವಾ ಆತ್ಮೀಯರ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ